ಹಾಯ್ ಸ್ನೇಹಿತರೆ, ನಮಸ್ಕಾರ. Kamala creation YouTube ಚಾನಲ್ಗೆ ಸ್ವಾಗತ. ನಾನು ಒಂದು ವಿಡಿಯೋ ಜೊತೆಗೆ ಬಂದಿದ್ದೀನಿ. ಏನು ವಿಡಿಯೋ ಅಂದ್ಕೊಂಡ್ರೆ, ನಾನು ರಾಗಿ ಮುದ್ದೆ ಸೋರೆಕಾಯಿ ಮೆಣಸಳೆ ಜೊತೆಗೆ ಬಂದಿದ್ದೀನಿ ನೋಡಿ. ಬನ್ನಿ, ಈಗ ಸೋರೆಕಾಯಿ ಮೆಣಸಳೆ ರಾಗಿ ಮುದ್ದೆ ಮಾಡೋ ವಿಧಾನ ಹೆಂಗೆ ಅಂತ ತೋರಿಸ್ಕೊಡ್ತೀನಿ, ಬನ್ನಿ ನೋಡ್ಕೊಂಬರೋಣ. ನೋಡಿ ಸ್ನೇಹಿತರೆ, ನಾನು ಇವತ್ತು ಮೆಣಸಳೆ ಜೊತೆಗೆ ಬಂದಿದ್ದೀನಿ. ಮೆಣಸಳೆ ಮಾಡೋಕ್ಕೆ ಏನೇನು ಸಾಮಾನು ಬೇಕು ಎಲ್ಲ ತೋರಿಸ್ಕೊಡ್ತೀನಿ ನೋಡಿ. ನೋಡಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಸ್ಪೂನು ಜೀರಿಗೆ ತೊಗೊಂಡಿದ್ದೀನಿ, ಒಂದು ಅರ್ಧ ಇಂಚ್ಗೊಂಚೂರು ಜಾಸ್ತಿ ಶುಂಠಿ ತೊಗೊಂಡಿದ್ದೀನಿ. ಇದರಲ್ಲಿ ಒಂದು ಕಾಲು ಭಾಗ ಸೋರೆಕಾಯಿ ತೊಗೊಂಡಿದ್ದೀನಿ. ಇದು ಉದ್ದು ಸೋರೆಕಾಯಿ ಕಾಲು ಭಾಗ ತೊಗೊಂಡಿದ್ದೀನಿ. ಒಂದು ಕಾಲು ಚಮಚ ಅರಿಶಿನದ ಪುಡಿ ತೊಗೊಂಡಿದ್ದೀನಿ, ಒಂದು 10 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಇನ್ನು ಇದಕ್ಕೆ ಹಾಕವೇ ಮಾಡ್ತಾ ಮಾಡ್ತಾ ತೋರಿಸ್ತೀನಿ ನಿಮಗೆ. ಇದನ್ನು ನೋಡಿ ತೊಳ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ ಒಂದು ಕಾಲು ಭಾಗವ. ಇದನ್ನು ತೋರಿಸ್ತೀನಿ ನಾನೀಗ. ಸಣ್ಣಕ್ಕೆ ಕಟ್ ಮಾಡ್ಕೊತೀನಿ. ಇದು ಮಜ್ಜಿಗೆ ಹುಳಿ ಬರಲ್ಲ, ಇದು ಮೆಣಸಾಳೆ ಅಂತಂದರೆ ಇದು ಮೊಸರನ್ನ ಕುದಿಸೋಂಗಿಲ್ಲ, ಹಾಗೇನೇ ಮಾಡ್ಕೋಬೇಕು. ಇದನ್ನು ಮಾಡೋದು ತೋರಿಸ್ಕೊಡ್ತೀನಿ ಇದನ್ನು ವಿಧಾನ ಹೆಂಗೆ ಅಂತ. ಹಿಂಗೆ ಸಣ್ಣಕ್ಕೆ ಹೆಚ್ಕೊಂಡು, ಇದೇನು ತಿರುಳು ಮೇಲ್ಗಡೆ ಸಿಪ್ಪೆ ಏನು ಬಲ್ತಿಲ್ಲ, ಅದಕ್ಕೆ ನಾನು ತಿರುಳು ತೆಗ್ದಿಲ್ಲ, ಮೇಲ್ಗಡೆ ಸಿಪ್ಪೆನೂ ತೆಗ್ದಿಲ್ಲ, ಹಾಗೆ ಹಿಂಗೆ ಕಟ್ ಮಾಡ್ಕೊತೀನಿ ಇಷ್ಟಿಷ್ಟು. ಈ ಥರ ಹೀಗೆ ಕಟ್ ಮಾಡ್ಕೋಬೇಕು. ನೋಡಿ, ಕಟ್ ಮಾಡ್ಕೊಂಡಿದ್ದೀನಿ ಇಷ್ಟಿಷ್ಟು ದಪ್ಪ, ಇಷ್ಟಿಷ್ಟು ದಪ್ಪ ಕಟ್ ಮಾಡ್ಕೊಂಡಿದ್ದೀನಿ, ಸಾಕು. ಇಷ್ಟು ದಪ್ಪ ಕಟ್ ಮಾಡಿಕೊಂಡ್ರೆ ಈಗ ನೋಡಿ, ಇಲ್ಲಿ ಸ್ಟವ್ ಮೇಲೆ ಇದರಲ್ಲಿ ಒಂದು ಅರ್ಧ ಲೋಟ ನೀರು ಹಾಕ್ಬಿಟ್ಟು, ಇದರಲ್ಲಿ ನೋಡಿ ಒಂದು ಲೋಟ ತಗೊಂಡು ಇನ್ನು ಅರ್ಧ ಇಟ್ಕೊಂಡಿದ್ದೀನಿ. ಅರ್ಧ ಲೋಟ ನೀರು ಹಾಕಿ ಬಿಸಿಗಿಟ್ಟಿದ್ದೀನಿ, ಅದಕ್ಕೆ ಹಾಕಿ ಬೇಯಿಸ್ಬಿಡೋಣ. ಇದು ಒಗ್ಗರಣೆಯಲ್ಲಿ ಅಷ್ಟು ಚೆನ್ನಾಗಿ ಬೇಯಲ್ಲ, ಹಿಂಗೆ ಬೇಯಿಸ್ಕೊಂಬಿಟ್ರೆ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಅದಕ್ಕೆ ಬೇಯಿಸೋಕೆ ಹಾಕ್ತಾಯಿದ್ದೀನಿ. ಬೇಯ್ಕೊಳ್ಳಿ ಇದು. ಅಷ್ಟೊತ್ತು ಗಂಟೆ ಖಾರ ರುಬ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಈಗ ಅದು ಕಾಯಿ ಬೇಯ್ಕೊಳ್ಳೋ ಗಂಟ ಖಾರ ರುಬ್ಕೊಂಬಿಡೋಣ. ಬೆಳ್ಳುಳ್ಳಿ ಹಾಕ್ಕೋತಾ ಇದ್ದೀನಿ, ಶುಂಠಿ ಹಾಕ್ಕೋತಾ ಇದ್ದೀನಿ, ಜೀರಿಗೆ ಹಾಕ್ಕೋತಾ ಇದ್ದೀನಿ. ಈಗ ನೋಡಿ ಮೆಣಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ, ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕ್ಕೊಂಡಿದ್ದೀನಿ. ನೋಡಿ, ಒಂದು 4 ಎಸ್ಲು ಕರಿಬೇವಿನ ಸೊಪ್ಪು, ಅರಿಶಿನ, ಇಷ್ಟನ್ನೇ ನೀರು ಹಾಕ್ಕೊಂಡು ರುಬ್ಕೊಂಬರೋಣ. ನೋಡಿ ಸ್ನೇಹಿತರೆ, ಈ ಥರ ರುಬ್ಕೊಂಡಿದ್ದೀನಿ. ಈ ಥರ ರುಬ್ಕೊಂಡಿದ್ರೆ ಸಾಕು. ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಬೇಯ್ತಾ ಇದೆ. ಈಗ ಒಂಚೂರು ಉಪ್ಪು ಹಾಕಿ ಬೇಯಿಸ್ಕೊಳ್ಳೋಣ. ಕಾಯಿಗೆ ಒಂಚೂರು ಉಪ್ಪು ಹಿಡಿಬೇಕು.
ನೋಡಿ ಸ್ನೇಹಿತರೆ, ಪಾತ್ರೆ ಇಟ್ಟಿದ್ದೀನಿ ಒಂದು ಸ್ಟವ್ ಮೇಲೆ, ಎಣ್ಣೆ ಹಾಕ್ತೀನಿ. ಈಗ ಒಗ್ಗರಣೆ ಹಾಕ್ಕೊಂಬಿಡೋಣ. ನೋಡಿ, ಒಂದು 2 ಸ್ಪೂನು, 2ರಿಂದ ಒಂದು 3 ಸ್ಪೂನು ಚಿಕ್ಕ ಸ್ಪೂನಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ನೋಡಿ, ಸಾಸಿವೆ, ಜೀರಿಗೆ ಒಂದು 4 ಹಾಕಿದ್ದೀನಿ ಒಗ್ಗರಣೆಗೆ. ನೋಡಿ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಒಂದು 4-5 ಎಸಳು, ಒಂದು 5-6 ಎಸಳು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಸಿಮ್ಮಲ್ಲೇ ಬೇಯಿಸ್ಕೊಳ್ಳೋಣ. ನೋಡಿ, ಸ್ವಲ್ಪ ಬೆಳ್ಳುಳ್ಳಿ ಬೆಂದವೆ, ಈರುಳ್ಳಿ ಹಾಕೋಣ. ಈಗ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಈರುಳ್ಳಿ ಹಾಕ್ತಾಯಿದ್ದೀನಿ. ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಒಂದು ಒಣಮೆಣಸಿನ್ಕಾಯಿ ಮುರಿದು ಹಾಕ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ಒಗ್ಗರಣೆ ಬೆಂದಿದೆ. ಖಾರ ಹಾಕೊಳ್ಳೋಣ. ಒಗ್ಗರಣೆಲೇ ಬಾಡಿಸ್ಕೋಬೇಕು. ನಾನು ಹೆಚ್ಚು ಮೆಣಸಿನ್ಕಾಯಿ ಏನೂ ಹುರ್ಕೊಂಡಿಲ್ಲ, ಜೀರಿಗೆ ಮೆಣಸಿನ್ಕಾಯಿ ಏನೂ ಹುರಿದಿಲ್ಲ, ಒಗ್ಗರಣೆಲೇ ಬಾಡಿಸ್ಬೇಕು ಇದನ್ನು. ನೋಡಿ ಸ್ನೇಹಿತರೆ, ಈಗ ಒಗ್ಗರಣೆದೆಲ್ಲ ಬೆಂದಿದೆ. ಉಪ್ಪು ಹಾಕ್ತೀನಿ. ಇದ್ರ ಜೊತೆಗೆ ಉಪ್ಪು ಹಾಕ್ಬಿಡ್ಬೇಕು. ನಮ್ಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋಬೇಕು. ಹಾಕ್ಬಿಟ್ಟು ಇದ್ರೊಳಗೇ ಕುದಿಸ್ಕೋಬೇಕು. ನೋಡಿ ಸ್ನೇಹಿತರೆ, ಎಲ್ಲ ಬೆಂದು ಚೆನ್ನಾಗಿ ಉಪ್ಪು ಹಿಡಿದು ಎಲ್ಲ ಆಗಿದೆ. ಈಗ ನೋಡಿ, ಕಾಯಿ ಬೇಯಿಸ್ಕೊಂಡಲ್ಲ ಸೋರೆಕಾಯ, ಅದನ್ನು ನೋಡಿ ನಾನು ನೀರು ಜಾಸ್ತಿ ಹಾಕಿಲ್ಲ, ಸ್ವಲ್ಪನೇ ಹಾಕಿದ್ದೆ. ಅಲ್ಲಿ ಕರೆಕ್ಟಾಗಿ ಬೇಯಂಗೆ ಹಾಕಿದ್ದೀನಿ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡಿ ಬೇಯಿಸ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ರೆಡಿ ಆಯಿತು ಇದು ಗೊಜ್ಜು, ಮೆಣಸಾಳೆ ಗೊಜ್ಜು. ಇದನ್ನು ನೋಡಿ, ನಾವು ತೆಂಗಿನಕಾಯಿ ಹಾಕಿಲ್ಲ, ಏನಿಲ್ಲ. ಹಾಗಾಗಿ ಇದನ್ನು ಒಂದು 4-5 ದಿವಸ ಬೇಕಾದ್ರೆ ಈಚೆನೇ ಇಟ್ಕೊಂಡು ತಿನ್ಬೋದು. ಫ್ರಿಡ್ಜ್ಗೆ ಇಡೋ ಅವಶ್ಯಕತೆ ಇಲ್ಲ. ಈಚೆನೇ ಕುದಿಸಿಟ್ಕೊಂಡು ಇವತ್ತು ಬೆಳಗ್ಗೆ ಕುದಿಸಿದ್ರೆ ನಾಳೆ ಬೆಳಗ್ಗೆ, ಇದನ್ನು ನಾಳೆ ಸಂಜೆ ಕುದಿಸ್ಕೊಂಡು ಬೇಕಾದ್ರೆ ಮೊಸರು ಹಾಕ್ಕೊಂಡು, ಹಾಲು ಮೊಸರು ಹಾಕ್ಕೊಂಡು ಇನ್ನು ಒಂದು 4-5 ದಿವ್ಸ ಗಂಟ ತಿನ್ಬೋದು. ಚೆನ್ನಾಗಿದೆ ನೋಡಿ. ಇದು ತಣ್ಣಗಾಗಬೇಕೀಗ, ನಾನು ಹಾಲು ಮೊಸರು ಹಾಕಬೇಕು ಅಂತಂದು. ಇದನ್ನು ಈಗ ಸ್ಟವ್ ಆಫ್ ಮಾಡಿ ಮುಚ್ಚಿಟ್ಬಿಡೋಣ, ತಣ್ಣಗಾಗಲಿ. ನೋಡಿ ಸ್ನೇಹಿತರೆ, ಇದು ಮೆಣಸಾಳೆ ಖಾರ ತಣ್ಣಗಾಗಿದೆ. ಈಗ ಇದಕ್ಕೆ ಹಾಲು ಮೊಸರು ಹಾಕ್ತೀನಿ. ನೋಡಿ, ಈ ಥರ ಮೊಸರು ಹಾಕಿ ಕುದಿಸೋಂಗಿಲ್ಲ, ಏನಿಲ್ಲ. ಇದನ್ನು ಈ ಥರ ಇದಕ್ಕೆ ಸ್ವಲ್ಪ ಹಾಲು ಹಾಕ್ತೀನಿ. ನೋಡಿ, ಇಷ್ಟು ಹಾಲು ಹಾಕೋತಾ ಇದ್ದೀನಿ. ನೋಡಿ, ಅರ್ಧ ಲೀಟ್ರ್ ಮೊಸರು ಹಾಕಿದ್ದೀನಿ, ಒಂದು ಅರ್ಧ ಲೋಟ ಹಾಲು ಹಾಕ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದಿಷ್ಟೇ, ಇದು ಕುದಿಸೋಂಗಿಲ್ಲ. ಇದು ಮಿಕ್ಕಿದ್ರೂ ಕುದಿಸೋಂಗಿಲ್ಲ, ಆವಾಗನೇ ತಿನ್ಕೋಬೇಕು. ಮಿಕ್ಕಿದ್ರೆ ಫ್ರಿಡ್ಜ್ಗೆ ಇಟ್ಕೊಂಡು ತಿನ್ಬೇಕಷ್ಟೇ, ಇದು ಕುದಿಸೋಂಗಿಲ್ಲ ಇನ್ನು. ಈಗ ಇದಕ್ಕೆ ಮುದ್ದೆಗೆ ಅನ್ನಕ್ಕೆ ತುಂಬ ಚೆನ್ನಾಗಿರ್ತದೆ ಇದು. ನೋಡಿ, ರೆಡಿ ಆಯಿತು ಮೆಣಸಾಳೆ. ಈಗ ಸರ್ವ್ ಮಾಡೋಣ. ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ನೋಡಿ ಸ್ನೇಹಿತರೆ, ಈಗ ಮುದ್ದೆ ರೆಡಿ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಮುದ್ದೆ ಅಂತ.
ಮುದ್ದೆ ಹಾಕಾಯಿತು, ಸಾಂಬಾರು ಹಾಕ್ತೀನಿ ಈಗ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಮುದ್ದೆ ತಿನ್ನೋಕ್ಕಿಂತ ಬಿಸಿ ಬಿಸಿ ಮುದ್ದೆ ತುಂಬ ಚೆನ್ನಾಗಿರ್ತದೆ ನೋಡಿ. ನೋಡಿ, ಸೌತೆಕಾಯಿ ನಂಚ್ಕೊಳ್ಳೋಕ್ಕೆ. ನೋಡಿ ಸ್ನೇಹಿತರೆ, ರಾಗಿ ಮುದ್ದೆ, ಸೋರೆಕಾಯಿ ಮೆಣಸಳೆ, ಸೌತೆಕಾಯಿ, ಉಪ್ಪಿನಕಾಯಿ ಎಲ್ಲ ಇಟ್ಟಿದ್ದೀನಿ ಊಟಕ್ಕೆ. ಬಿಸಿ ಬಿಸಿ ಮುದ್ದೆ ಉಣ್ಬೇಕು ಅನ್ನಿಸ್ತಾ ಇದೆ. ಬನ್ನಿ ಊಟ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಘಮ ಘಮ ಅಂತ ಇದೆ. ನೋಡಿದ್ರಿ ಅಲ್ವಾ ಹೆಂಗೆ ಮಾಡೋದು ಅಂತ. ದಯವಿಟ್ಟು ಹೊಸಬರು ನೋಡ್ತಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ನೋಡಿ. ಹಳಬರಿಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಅದು ಮರಿಬೇಡಿ. ನೆಕ್ಸ್ಟು ಇನ್ನೊಂದು ಸೂಪರ್ ವಿಡಿಯೋ ತಗೊಬಂತೀನಿ. ಕಮೆಂಟ್ ಹಾಕೋದು ಮರಿಬೇಡಿ, ಸಪೋರ್ಟ್ ಮಾಡ್ತಾಯಿರಿ, ಕಮೆಂಟ್ ಹಾಕಿ. Thank you.